ಮಧ್ಯದಲ್ಲಿ ಈ ಸುಂದರವಾದ ಚೈತ್ಯಾಲಯ ಇದೆ. ಚತುರ್ಮುಖ, ನಾಲ್ಕು ತೀರ್ಥಂಕರವುಳ್ಳಂಥ ಚತುರ್ಮುಖ ಬಿಂಬಗಳನ್ನು ಇಟ್ಟುಕೊಂಡು ಇಲ್ಲಿ ಹಿಂದೆ ಹಿರಿಯರು ಸ್ಥಾಪನೆ ಮಾಡಿದ್ದಾರೆ. ಅದು ಜೀರ್ಣವಾದಾಗ ಅದನ್ನು ನಮ್ಮ ಇಲ್ಲಿಯ ಶ್ರಾವಕರೆಲ್ಲರೂ ಸೇರಿ ಬಹಳ ಸುಂದರವಾಗಿ ಅದನ್ನು ಶಿಲಾಮಯವಾಗಿ ಮಾಡಿ, ಹಿಂದೆ ಹಂಚಿತ್ತು, ಈ ಶಿಲೆಯಲ್ಲೇ ಪೂರ್ತಿ ಮಾಡಿ, ಅದು ಇಲ್ಲಿ ಬಂದರೆ, ಯಾರಾದರೂ ಬಂದರೆ ಧ್ಯಾನಕ್ಕೆ, ಪ್ರಾರ್ಥನೆಗೆ, ದರ್ಶನಕ್ಕೆ ಬಹಳ ಯೋಗ್ಯವಾದ ಸ್ಥಾನ ಇದು. ಇಲ್ಲಿ ಕುಳಿತುಕೊಂಡು ಧ್ಯಾನ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ತಪಸ್ಸು ಮಾಡ್ಬೋದು. ಮುನಿಗಳಂತೂ ಇಲ್ಲಿ ಬಂದರೆ ಹೋಗ್ಲಿಕ್ಕೆ ಮನಸ್ಸು ಬರಲಿಕ್ಕಿಲ್ಲ, ಅಷ್ಟು ಸುಂದರವಾದ ವಾತಾವರಣ ಇದೆ. ನಾನು ಬಹಳ ಸಂತೋಷದಿಂದ ಈ ಕಾರ್ಯ ಮಾಡಿದ ಎಲ್ಲರೂ ಕೂಡ ದಾನಿಗಳನ್ನು ಮತ್ತು ಇಲ್ಲಿ ಎದುರಿನಿಂದ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರನ್ನು ಅಭಿನಂದಿಸ್ತೇನೆ. ಬಹಳ ಶಾಶ್ವತವಾದ ಕೆಲಸ ಆಗಿದೆ. ಇನ್ನು 1000 ವರ್ಷ ಹೋದರೂ ಈ ಗುಡಿಗೆ ಅಂಚಿಲ್ಲ, ಸಾವಿಲ್ಲ, ಶಾಶ್ವತವಾಗಿ ಉಳಿಯುತ್ತೆ ಅನ್ನೋ ವಿಶ್ವಾಸದೊಂದಿಗೆ ಎಲ್ಲರೂ ಅಭಿನಂದಿಸ್ತೇನೆ. ಇದರ ಪ್ರತಿಷ್ಠೆ ಜನವರಿ 18ರಿಂದ 22ರವರೆಗೆ ನಡೆಯಲಿಕ್ಕಿದೆ. ಆ ದಿನವನ್ನು ನಾನು ಬಹಳ ಕಾತುರದಿಂದ ನೋಡ್ತಾ ಇದ್ದೇನೆ, ಎದುರು ನೋಡ್ತಾ ಇದ್ದೇನೆ. ಸುಂದರವಾದ ಪ್ರದೇಶ ಮಂದಿರವಾಗಿ ಪ್ರತಿಷ್ಠೆ ನಡೆದು ದರ್ಶನಕ್ಕೆ ಬಹಳ ಜನಕ್ಕೆ ಯೋಗ್ಯವಾಗಲಿ ಅಂತ ನಾನು ಆಶಿಸ್ತೇನೆ.